ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ದಿವಸ ನಾಗರ ಚೌತಿ ಮತ್ತು ನಾಡದ್ದು ಪಂಚಮಿ ಆಚರಣೆ ಇದೆ. ಕೆಲವೊಬ್ಬರು ಚೌತಿ ದಿನ ಹಾಲನ್ನು ಹಾಕ್ತಾರೆ, ಇನ್ನು ಕೆಲವೊಬ್ಬರು ಪಂಚಮಿ ದಿನ ಹಾಕ್ತಾರೆ. ಯಾವತ್ತು ಹಾಕಿದರೂ ಪರವಾಗಿಲ್ಲ. ಈಗ ಹೇಳುವಂಥ ಶ್ಲೋಕವನ್ನು ಹೇಳ್ತಾ ನಾವು ಶೇಷದೇವರಿಗೆ ಹಾಲನ್ನು ಹಾಕಬೇಕು. ಹಾಗಾಗಿ ಈ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ. ಪ್ರತಿಯೊಬ್ಬರು ಹಾಲು ಹಾಕುವಾಗ ಈ ಒಂದು ಶ್ಲೋಕವನ್ನು ಹೇಳ್ತಾ ಹಾಲನ್ನು ಹಾಕಬೇಕು. ಅನಂತಶಯನಂ ದೇವಂ ಸರ್ವಶೋಕ ವಿನಾಶನಂ ಲೋಕಾಧಾರಂ ವಾರುಣೀಶಂ ನಾಗೇಂದ್ರಂ ಸನ್ನಮಾಮ್ಯಹಂ ಅಂತ ಹೇಳಿಬಿಟ್ಟು ನಾವು ನಾಗದೇವತೆಗೆ ಹಾಲನ್ನು ಹಾಕಬೇಕಾಗತ್ತೆ. ಮತ್ತು ಇನ್ನೂ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಇದು ನವನಾಗ ಸ್ತೋತ್ರ. ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಸರ್ಪ ಭಯ ಏನಾದರೂ ಇದ್ದರೆ, ಅಂದರೆ ಕನಸಿನಲ್ಲಿ ಹಾವುಗಳು ಬರ್ತಾ ಇದ್ದಾವೆ, ಯಾವಾಗಲೂ ಹಾವು ಕಾಣಿಸ್ತಾ ಇರುತ್ತೆ ಕೆಲವೊಬ್ಬರಿಗೆ, ಆ ಥರ ಏನಾದರೂ ಭಯ ಇದ್ದರೆ, ಆಮೇಲೆ ಏನಾದರೂ ದೋಷ ಇದ್ದರೆ, ನಾಗದೇವತೆಯ ದೋಷ ಇದ್ದರೆ, ನಾಗದೋಷ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಅಂಥ ಒಂದು ಉತ್ತಮವಾದ ಸ್ತೋತ್ರ ಇದು. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ ಅಂತ ಈ ಸ್ತೋತ್ರವನ್ನು ಹೇಳ್ಕೋಬೇಕು. ಮೂರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಹೇಳ್ಕೋಬೋದು. ಇದರ ಫಲಶ್ರುತಿಯನ್ನು ನಾವು ಹೇಳ್ಕೋಬೇಕಾಗತ್ತೆ. ಫಲಶ್ರುತಿ ಹೀಗಿದೆ: ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ಸಂತಾನಂ ಪ್ರಾಪ್ಯತೆ ನೂನಂ ಸಂತಾನಸ್ಯ ಚ ರಕ್ಷಕಾಃ ಸರ್ವಬಾಧಾ ವಿನಿರ್ಮುಕ್ತಃ ಸರ್ವತ್ರ ವಿಜಯೀ ಭವೇತ್. ಸರ್ಪದರ್ಶನಕಾಲೇ ವಾ ಪೂಜಾಕಾಲೇ ಚ ಯಃ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ನವನಾಗ ಸ್ತೋತ್ರವನ್ನು ಹೇಳಿಕೊಂಡು ಈ ಒಂದು ಫಲಶ್ರುತಿಯನ್ನು ಹೇಳ್ಕೋಬೇಕು. ಫಲಶ್ರುತಿಯಲ್ಲಿ ಕೊಟ್ಟ ಹಾಗೆ ಬೆಳಗ್ಗೆ ಅಥವಾ ಸಾಯಂಕಾಲ ಪ್ರಾತಃ ಕಾಲ ಹೇಳ್ಕೊಂಡ್ರೂ ವಿಶೇಷ ಫಲ ಇದೆ, ಮತ್ತು ಸಂಜೆ ಹೊತ್ತಲ್ಲಿ ಹೇಳ್ಕೊಂಡ್ರೂ ವಿಶೇಷ ಫಲ ಇದೆ. ಎಲ್ಲ ಸರ್ಪಬಾಧೆಗಳನ್ನು ವಿಮುಕ್ತಿ ಮಾಡುತ್ತೆ, ಸರ್ಪದೋಷಗಳನ್ನು ನಿರ್ಮೂಲನೆ ಮಾಡುತ್ತೆ ಈ ಒಂದು ಸ್ತೋತ್ರ. ಹಾಗೆ ಸರ್ಪದರ್ಶನ ಆಗ್ತಾ ಇದೆ ಯಾವಾಗಲೂ ಅಂತಂದರೆ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡ್ರೆ ಎಲ್ಲ ಒಂದು ಭಯಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಹಾಗಾಗಿ ಸರ್ಪದೋಷ ಇದ್ರೂ ಪರಿಹಾರ ಆಗುತ್ತೆ.
ಇದಿಷ್ಟನ್ನು ಹೇಳ್ಕೊಂಡಾದ್ಮೇಲೆ ನಾಗರಾಜಾಯ ನಮಃ ಅಂತ ಹೇಳ್ಕೊಂಡು ಪ್ರಾರ್ಥಯಾಮಿ ನಮಸ್ಕರೋಮಿ ಇತಿ ಶ್ರೀ ನವನಾಗ ಸ್ತೋತ್ರಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಂಡು ನೀವು ಭಕ್ತಿಯಿಂದ ನಾಳೆ ಮತ್ತು ನಾಡದ್ದು ಎರಡೂ ದಿನವೂ ಹೇಳ್ಕೊಂಡು ಶೇಷದೇವರಿಗೆ, ಆಮೇಲೆ ನೀವು ನಾಗರಕಟ್ಟೆಗೆ ಹೋದರೆ ಅಲ್ಲಿನೂ ಹೇಳ್ಕೊಂಡು ನಮಸ್ಕಾರವನ್ನು ಮಾಡ್ಕೋಬೋದು. ಇದು ವಿಶೇಷವಾದ ಸ್ತೋತ್ರ ಅಂತ ಹೇಳ್ತೀನಿ. ಮತ್ತು ಶೇಷದೇವರಿಗೆ ಹಾಲನ್ನು ಹಾಕುವಾಗ ಹೇಳುವಂತಹ ಸ್ತೋತ್ರವನ್ನು ನಾಳೆ ದಿವಸ ಹೇಳ್ಕೊಬೋದು. ಇದಿಷ್ಟು ಸ್ತೋತ್ರಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.